Audio Jungle. Audio Jungle.
Anganwadi ಶಿಕ್ಷಕಿಯರ ಸಮ್ಮುಖದಲ್ಲಿ ಪೋಷಣ್ ಪಕ್ವಾಡ ಹದಿನೈದು ದಿನಗಳ ಅಭಿಯಾನದ ಕಾರ್ಯಕ್ರಮಕ್ಕೆ ಅಂಗನವಾಡಿ ಮಕ್ಕಳಿಂದ ಚಾಲನೆ ನೀಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಅಂಬಿಕಾ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಭಾಗಮ್ಮ. ಕೊರಟಗೆರೆ ಪಟ್ಟಣದ ಗಂಗಮ್ಮದೇವಿ ದೇವಾಲಯದ ಬಳಿ ಇರುವ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿದ್ದ ಪೋಷಣ್ ಅಭಿಯಾನದ ಪೋಷಣ್ ಪಕ್ವಾಡ ಎನ್ನುವ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಹಾಗೂ ಅಪೌಷ್ಟಿಕತೆಯಿಂದ ತಾಯಿ ಮಗುವಿನ ಆರೈಕೆ ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ತಿಳಿಸಿಕೊಟ್ರು. ನಂತರ ಪಟ್ಟಣ ಪಂಚಾಯತ್ ಸದಸ್ಯ ಭಾಗ್ಯಮ್ಮ ಅವರು ಮಾತನಾಡಿದರು. ಇಡೀ ದೇಶದಲ್ಲಿ ಪೋಲಿಯೋ ಮುಕ್ತ ದೇಶ ಆಗಲು ಮುಖ್ಯ ಕಾರಣ ಅಂಗನವಾಡಿ ಶಿಕ್ಷಕಿಯರು, ಸಹಾಯಕರು ಅಂತ ತಿಳಿಸಿದರು. ಹೆಣ್ಣು ಮಕ್ಕಳು ತಾಯಂದಿರಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ನೀಡಿ ಹೆಣ್ಣೊಂದು ವಿದ್ಯೆಯನ್ನು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ತಿಳಿಸಿದರು. ಇನ್ನು ಕಾಂಗ್ರೆಸ್ ಪಕ್ಷದ ಮುಖಂಡ ಕಲೀಂಗೌಡರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಅಂಗನವಾಡಿ ಶಿಕ್ಷಕಿಯರು, ಸಹಾಯಕಿಯರು, ತಾಯಂದಿರು ಪೋಷಣ್ ಅಭಿಯಾನದಲ್ಲಿ ಭಾಗವಹಿಸಿದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ. ಓಕೆ.
ಪಕ್ವಾಡ ಅಂದ್ರೆ ಹಿಂದಿಯಲ್ಲಿ ನಾವೇನು ಹದಿನೈದು ದಿನಗಳ ಒಂದು ಅವಧಿಯನ್ನ ಅಲ್ಲಿ ಹಿಂದಿಯಲ್ಲಿ ಪಕ್ವಾಡ ಅಂತ ಕರಿತೀವಿ. ಆ ಹದಿನೈದು ದಿನಗಳಲ್ಲಿ ಪೋಷಣ ಒಂದು ಪೋಷಣ ಅಭಿಯಾನ ಯೋಜನೆ ಅಡಿಯಲ್ಲಿ ಪೋಷಣೆಗೆ ಅಂದ್ರೆ ನಮ್ಮ ಅಪೌಷ್ಟಿಕತೆ ನಿವಾರಣೆಗಾಗ್ಲಿ ಅಥವಾ ಇತರೆ ಕೆಲವು ಅಂಶಗಳ ಒಂದು ನಿವಾರಣೆಗೋಸ್ಕರ ಕೆಲವು ಅಂಶಗಳ ಉದ್ದೇಶದಿಂದ ಈ ಒಂದು ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನ ಹದಿನೈದು ದಿನಗಳ ಕಾಲ ಇವತ್ತಿನಿಂದ, ಅಂದ್ರೆ ಇವತ್ತು ಮೊದಲನೇ ದಿನ, ಇವತ್ತಿನಿಂದ ಹದಿನೈದು ದಿನಗಳ ಕಾಲ ನಾವು ಈ ಕಾರ್ಯಕ್ರಮವನ್ನ ಪ್ರತಿ ಎಲ್ಲ ಅಂಗನವಾಡಿಗಳಲ್ಲೂ ಕೂಡ ಪ್ರತಿದಿನ ಒಂದು ಟೈಮ್ ಟೇಬಲ್ ಇದೆ. ಆ ಟೈಮ್ ಇಂತಿಂತ ದಿವಸ ಇಂತಿಂತ ಕಾರ್ಯಕ್ರಮ ಮಾಡ್ಬೇಕು ಅಂತ ಆ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ಬೇಕು ನಾವು ಹದಿನೈದು ದಿನದಲ್ಲಿ. ಈ ಒಂದು ಪೋಷಣ್ ಪಕ್ವಾಡ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದ್ರೆ, ಆ ಮಗುವಿನ ಜನನದ ಮೊದಲ ಸಾವಿರ ದಿನಗಳಿಗೆ ಒತ್ತು ಕೊಡುವುದರ ಬಗ್ಗೆ ತಿಳುವಳಿಕೆಯನ್ನ ನೀಡೋದು ಪೋಷಕರಿಗೆ. ಅಂದ್ರೆ ನಾವೇನು ಯಾವಾಗ್ಲೂ ಹೇಳ್ತಿರ್ತೀವಿ, ಮಗು ಮಗು ಏನು ಆಕೆ ಒಬ್ಬ ತಾಯಿ ಗರ್ಭಿಣಿಯಾದಾಗಿನಿಂದ ಹಿಡಿದು ಆ ಮಗು ಹುಟ್ಟಿ ನಂತರದ ಎರಡು ವರ್ಷದವರೆಗಿನ ಆ ಒಂದು ಸಾವಿರ ದಿನಗಳೇನಾಗುತ್ತೆ, ಆ ಸಾವಿರ ದಿನಗಳಿಗೆ ಹೆಚ್ಚಿನ ಒತ್ತು ಕೊಡುವುದು, ಹಾಗೆ ಆ ಅಪೌಷ್ಟಿಕತೆಯನ್ನ ಹೋಗಲಾಡಿಸೋದ್ರ ಬಗ್ಗೆ ತಿಳುವಳಿಕೆಯನ್ನ ಕೊಡುವುದು. ಇತ್ತೀಚೆಗೆ ಚಿಕ್ಕ ಮಕ್ಕಳಲ್ಲೇ ಬೊಜ್ಜು ಜಾಸ್ತಿ ಆಗ್ತಾ ಇರೋದ್ರಿಂದ ಬೊಜ್ಜು ನಿವಾರಣೆಗೋಸ್ಕರ ಹೆಚ್ಚಿನ ಒಂದು ತಿಳುವಳಿಕೆಯನ್ನ ಕೊಡುವುದು. ಹಾಗೇನೆ ಏನು ಸಾರ್ವಜನಿಕರಲ್ಲಿ ಹಾಗೂ ಸಮುದಾಯಗಳಲ್ಲಿ ಈ ಒಂದು ಅಪೌಷ್ಟಿಕತೆಯನ್ನ ತಡೆಯುವ ವಿಧಾನಗಳ ಬಗ್ಗೆ ಹೆಚ್ಚಿನ ಒಂದು ಅವೇರ್ನೆಸ್, ಅರಿವನ್ನ ಮೂಡಿಸುವಂತಹ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಆರೋಗ್ಯವಾಗಿ ಅಂದ್ರೆ ಗರ್ಭಿಣಿ ಬಾಣಂತಿಯರು ಮತ್ತು ಮಕ್ಕಳ ಅಪೌಷ್ಟಿಕತೆಯನ್ನ ಹೋಗಲಾಡಿಸ್ಬೇಕು. ಏನು ಸಾವಿರ ದಿನಗಳಲ್ಲಿ ಮಕ್ಕಳ ಏನು ಮೆದುಳಿನ ಬೆಳವಣಿಗೆ ತೊಂಬತ್ತು ಭಾಗ ಮೆದುಳಿನ ಬೆಳವಣಿಗೆ ಆ ಒಂದು ಸಾವಿರ ದಿನಗಳಲ್ಲೇ ಆಗೋದ್ರಿಂದ ಆ ಟೈಮ್ನಲ್ಲಿ ಹೆಂಗೆ ಮಕ್ಕಳನ್ನ ನಾವು ನೋಡ್ಕೋಬೇಕು, ಏನು ಪೌಷ್ಟಿಕ ಆಹಾರವನ್ನ ತಿನ್ನಿಸ್ಬೇಕು, ನಾವು ಏನು ಕಾರ್ಯಚಟುವಟಿಕೆ ಮಕ್ಕಳ ಜೊತೆಯಲ್ಲಿ ಏನು ಕಾರ್ಯಚಟುವಟಿಕೆಗಳನ್ನ ಮಾಡಿದ್ರೆ ಮೆದುಳಿನ ಬೆಳವಣಿಗೆ ಉತ್ತಮವಾಗಿರುತ್ತೆ, ಅವರ ದೇಹದ ಬೆಳವಣಿಗೆ ಉತ್ತಮವಾಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ತಿಳುವಳಿಕೆಯನ್ನ ಎಲ್ರಿಗೂ ಕೂಡ, ಗರ್ಭಿಣಿ ಬಾಣಂತಿಯರಿಗೆ, ಪೋಷಕರಿಗೆ, ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಕೊಡೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿದ್ದೀರಾ. ಎಲ್ರೂ ಕೂಡ ನಿಮ್ಗೆ ಟೈಮ್ ಟೇಬಲ್ ಕೂಡ ನಮ್ಮ ಪೋಷಣ್ ಅಭಿಯಾನ ಯೋಜನೆಯ ಕೋಆರ್ಡಿನೇಟರ್ ಕಳಿಸ್ಕೊಟ್ಟಿದ್ದಾರೆ, ಯಾವತ್ತು ಯಾವತ್ತು ಯಾವ್ಯಾವ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ. ಆ ಒಂದು ಕಾರ್ಯಕ್ರಮಗಳನ್ನ ಅವತ್ತವತ್ತು ಮಾಡಿ ಅದಕ್ಕೆ ಸಂಬಂಧಪಟ್ಟ ಒಂದು ಅರಿವನ್ನ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತ ಈ ಮೂಲಕ ನಾನು ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಹಾಗೆ ಸಾರ್ವಜನಿಕರು ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರವನ್ನ ಕೊಟ್ಟು, ಯಾಕೆಂದ್ರೆ ನಾವ್ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ಭಾಗವಹಿಸಿ ನೀವು ಒಂದು ಈ ಕಾರ್ಯಕ್ರಮದ ಉದ್ದೇಶವನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ, ಇದನ್ನ ನಿಮ್ಮ ಜೀವನದ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ನಿಜವಾದ ಅರ್ಥ ಬರ್ಬೇಕು ಅಂದ್ರೆ ಆ ಒಂದ್ ನಾವೇನು ಹೇಳ್ತೀವಿ, ನಾವೇನು ಅರಿವನ್ನ ಮೂಡಿಸ್ತೀವಿ, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ್ಲೇನೆ ನಾವೊಂದು ಅರ್ಥ ಬರೋದು. ಹಾಗಾಗಿ ಎಲ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನ ಕೊಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು.
ಅಂಗನವಾಡಿ ಟೀಚರ್ಸ್ಗೆ ದೊಡ್ಡದಾದಂಥ ಒಂದು ಚಪ್ಪಾಳೆ ಬರ್ಬೇಕು ಮೊದಲಿಗೆ. ಯಾಕಪ್ಪ ಅಂದ್ರೆ ತಾಯಿ ಮೊದಲನೇ, ಮಗುವಿಗೆ ಮೊದಲನೇ ತಾಯಿ ಆದ್ರೆ ಎರಡನೇ ತಾಯಿ ಅಂಗನವಾಡಿ ಟೀಚರ್. ಮನೆಯಲ್ಲಿ ಎಷ್ಟೇ ಕಾಟ ಮಾಡಿದ್ರು ತಾಯಿ ಸಹಿಸ್ಕೋತಾಳೆ ಒಂದು ಮಗುಗೆ. ಆದ್ರೆ ಇಲ್ಲಿ ಹತ್ತು ಹದಿನೈದು ಮಕ್ಳು ಇಲ್ಲಿ ಬರ್ತವೆ. ಆ ಎಲ್ಲಾ ಮಕ್ಕಳ ಚಟುವಟಿಕೆ, ಹಠ ಮಾಡೋದಾಗಿರ್ಬೋದು, ತೀಟೆ ಮಾಡೋದಾಗಿರ್ಬೋದು, ಅಳೋದಾಗಿರ್ಬೋದು, ಹಶು ಅಂದಾಗ ತಿನ್ಸೋದಾಗಿರ್ಬೋದು, ಇತರೆ ಇನ್ನೇ ಏನೇ ಕೆಲಸ ಆದ್ರೂ ಪಾಪ ತಾಯಿ ಸ್ಥಾನದಲ್ಲಿ ನಿಂತು ನಮ್ಮ ಟೀಚರ್ಸು ಮಾಡ್ತಾರೆ. ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಪ್ರತಿ ಗರ್ಭಿಣಿಯರಿಗಾಗಿರ್ಬೋದು, ಬಾಣಂತಿಯರಿಗಾಗಿರ್ಬೋದು, ಮನೆ ಮನೆ ಹತ್ರಕ್ಕೆ ಹೋಗಿ ಹೇಗಿರ್ಬೇಕು, ಯಾವ ಪೌಷ್ಟಿಕ ಆಹಾರವನ್ನ ಸೇವನೆ ಮಾಡ್ಬೇಕು, ಮಗುವಿಗೆ ಊಟ ತಿನ್ಲಿಲ್ಲ ಅಂದ್ರೆ ಸರಿಯಾಗಿ ಟೈಮ್ ಟು ಟೈಮು ಇದ್ ಮಾಡ್ಲಿಲ್ಲ ಅಂದ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತ ಕೂಲಂಕುಷವಾಗಿ ವಿವರಣೆಯನ್ನ ನೀಡ್ತಾ ಅವ್ರಿಗೆ ಮುಂದಿನ ಮಗುವಿಗೆ ಮಗುವಿನ ಜನನಕ್ಕೆ ಅನುಕೂಲವಾಗುವಂತ ಎಲ್ಲಾ ವಿಚಾರಗಳನ್ನ ಮನೆ ಮನೆ ಹತ್ರಕ್ಕೂ ಹೋಗ್ತಾರೆ. ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ಗಾಳಿ ಅನ್ನಲ್ಲ, ಚಳಿ ಅನ್ನಲ್ಲ, ಎಂತ ಸಂದರ್ಭದಲ್ಲೂ ಅವ್ರ ಮನೆ ಹತ್ರ ಬರ್ತಾರೆ.
ಕೊಡಮ್ಮ ಇಲ್ಲಿ.
ಈ ಮನೆಯಲ್ಲಿ ಒಂದು ಗರ್ಭಿಣಿ ಇದೆಯಾ ಅಂದ್ರೆ ಪ್ರತಿಯೊಂದು ವಿಷಯನೂ ಅವ್ರಿಗೆ ಮನ ಮುಟ್ಟುವಂತೆ ತಿಳಿಸೋ ಕೆಲ್ಸನ ಈ ನಮ್ಮ ಅಂಗನವಾಡಿ ಟೀಚರ್ ಟೀಚರ್ಗಳು ಮಾಡ್ತಾರೆ. ಇಷ್ಟನ್ನ ಹೇಳ್ತಾ ನಾನು ಎರಡು
ಒಂದು ಅರಿವು ಮೂಡಿಸ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಜ್ಞಾಪಿಸ್ಕೊಳ್ಳೋದು ಯಾರಿಗಂದ್ರೆ ಅಂಗನವಾಡಿ ಕಾರ್ಯಕರ್ತರನ್ನ. ಯಾಕಂದರೆ ಇಡೀ ದೇಶದಲ್ಲಿ ಪೋಲಿಯೋ ಅನ್ನೋ ಒಂದು ಹೆಮ್ಮಾರಿನ ನಿಯಂತ್ರಣ ಮಾಡೋದಕ್ಕೋಸ್ಕರ ನಿಮ್ಮಂಥ ಅಂಗನವಾಡಿ ಕಾರ್ಯಕರ್ತರನ್ನ ಅವ್ರನ್ನ ಉಪಯೋಗಕ್ಕೆ ತಗೊಂಡು ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಲ್ಲೂ ಪೋಲಿಯೋ ಡ್ರಾಪ್ ಹಾಕ್ಸೋ ಮೂಲಕ ಏನು ಸರ್ಕಾರದಿಂದ ಒಂದು ಯೋಜನೆಗಳನ್ನ ಜಾರಿ ಮಾಡಿದಾಗ ನಿಮ್ಮ ನಿಮ್ಮ ನಿಷ್ಠೆ, ನಿಮ್ಮ ಕಾರ್ಯವೈಖರಿಯಿಂದ ಇವತ್ತು ನಮ್ಮ ದೇಶ ಪೋಲಿಯೋ ಮುಕ್ತವಾಗಿ, ಪೋಲಿಯೋದಿಂದ ಯಾವೊಂದು ಮಗುನು ಈ ಈಗಿನ ಮ ಕಾಲದಲ್ಲಿ ಯಾರೂ ಪೋಲಿಯೋ ಎಫೆಕ್ಟಿವ್ ಆಗಿ ಅಷ್ಟು ಪರ್ ಪ್ರಮಾಣದಲ್ಲಿ ಮಕ್ಕಳು ಜನನ ಆಗ್ತಿಲ್ಲ. ಕಾರಣ ಏನಂದರೆ ಇಂಥ ಕಾರ್ಯಕ್ರಮಗಳಿಂದ. ಈ ಕಾರ್ಯಕ್ರಮ ನಿಜವಾಗ್ಲೂ ಅರ್ಥ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಮೊಟ್ಟ ಮೊದಲು ಏನಂದರೆ ಅದನ್ನು ನಾವು ಅಳ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು ಫಸ್ಟ್ ಇದನ್ನು. ಯಾಕಂದ್ರೆ ನಾವೇನೇ ಈ ಪೌಷ್ಟಿಕ ಆಹಾರ ಏನು ನಮಗೆ ಸರ್ಕಾರದಿಂದ ಈಗ ನಾವು ಜನಗಳಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ಇಷ್ಟೊಂದೆಲ್ಲ ತರಕಾರಿನ, ಹಣ್ಣು ಹಂಪಲು, ಆ ಕಾಳು ಕ ಇದನ್ನ ಐತಲ್ಲ, ನಾವು ಬಳಸುವಂಥ ಒಂದು ಪದ್ಧತಿನ ತಗೊಂಡು ಬಂದಾಗ ಐತಲ್ಲ, ಬೇರೆ ಜನಗಳಿಗೂ ಐತಲ್ಲ ಅದು ಅರಿವಾಗ್ತೈತೆ. ನಾವೇನೇ ಇದನ್ನ ಸುಮ್ಮನೆ ಕಾ ಒಂದು ಏನು ಸರ್ಕಾರದಿಂದ ಒಂದು ಕೊಟ್ಟವರೇ ಒಂದು ನಾವು ವಿಡಿಯೋ ಮಾಡಬೇಕು, ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಪೇಪರಲ್ಲಿ ನ್ಯೂಸ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಮೊಟ್ಟ ಮೊದಲೇ ನಮ್ಮ ಜೀವನದಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡಾಗ ಐತಲ್ಲ, ಅದನ್ನ ಅದ್ರ ಫಲಿತಾಂಶ ಆಯ್ತಲ್ಲ ನಮ್ಮಲ್ಲಿ ಬರುತ್ತೆ. ಅಂದರೆ ನಾನು ಯಾಕೆ ಈ ಯಾರನ್ನ ಸಾರ್ವಜನಿಕರಿಂದ ಹೆಚ್ಚಾಗಿ ನಾವು ಇಲ್ಲಿ ನೆರೆದಿರೋ ಜನಗಳ ಬಗ್ಗೆ ನಾನು ಹೇಳ್ತಿರೋದು, ನಾವು ಈ ವಿಚಾರಗಳನ್ನ ಆಯ್ತಲ್ಲ ನಾವು ಅದನ್ನ ಪಾಲನೆ ಮಾಡ್ಕೊಂಡು ಬಂದಾಗ ನಮ್ಮಲ್ಲಿ ಬ ಬರುವಂಥ ಫಲಿತಾಂಶಗಳನ್ನ ನೋಡಿಬಿಟ್ಟು ಸಾರ್ವಜನಿಕರು ಅದನ್ನ ಇಂಪ್ರೆಸ್ ಆಗ್ತಾರೆ. ಅವಾಗ ನಾವು ನಮಗೆ ಪ್ರಶ್ನೆ ಮಾಡ್ತಾರೆ, ಕಾರಣ ಏನು, ಯಾಕೆ ಈ ರೀತಿ ಆಯಿತು ಅಂದಾಗ, ನೋಡ್ರಿ ನಾವು ಇಂಥ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ನಮಗೆ ಅಂತ ಇನ್ಸ್ಟ್ರಕ್ಷನ್ಗಳು ಸಿಕ್ಕಿದ್ವು, ನಾವು ಅದ್ರ ಮೇಲೆ ಈ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಿದಾಗ ಆಯ್ತಲ್ಲ ಈ ಫಲಿತಾಂಶ ಬಂತು ಅಂದಾಗ ಆಯ್ತಲ್ಲ ಈ ಕಾರ್ಯಕ್ರಮಗಳಿಗೆ ಅರ್ಥ ಬರ್ತೈತೆ. ನಾನು ದಯಮಾಡಿ ನಾನೆಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಅಂಗನವಾಡಿ ಏನು ಮಹಿಳಾ ಮಣಿಗಳು ನೀವೇನು ಸೇವೆ ನೀಡ್ತಿದ್ದೀರಾ, ಮೊಟ್ಟ ಮೊದಲ ಪ್ರತಿಯೊಂದು ವಿಚಾರದಲ್ಲಿ ಕೊರೋನಾ ಟೈಮಲ್ಲೂ ನಿಮ್ಮ ಸೇವೆ ಅಂಥದ್ದೇ ಇತ್ತು, ಈ ವಿಚಾರದಲ್ಲೂ ಅದೇ ಕ ನಿಷ್ಠೆ ಪ್ರಾಮಾಣಿಕತೆ ನೀವು ಕೆಲಸ ಮಾಡ್ತೀರಾ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಹೊರೆನ ಸರ್ಕಾರ ಅಂಗನವಾಡಿ ಕೇಂದ್ರದ, ಇಲ್ಲಾಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಬೇಕಾದ್ರೆ ಈ ವಿಚಾರನ.
ಪತ್ರಿಕಾ ಮಾಧ್ಯಮದವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನುಡಿಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು.
ಭಾಗ್ಯ ಮೇಡಮ್ ಅವರೇ ಹಾಗೂ ಸೂಪರ್ವೈಸರ್ ನಾಗರಾಜ್ ಅವರೇ ಹಾಗೂ ಎಲ್ಲ ತಾಯಂದಿರೇ ಹಾಗೂ ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಪೋಷಣ್ ಪಕ್ವಾಡ ಪಕ್ವ
ಕಾರ್ಯಕ್ರಮದ ಬಗ್ಗೆ, ಅಂದ್ರೆ ಈ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ನಾವು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಾನು ಅವಾಗಲೇ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಹಂಗಾಗಿ ಸಾವಿರ ದಿನಗಳು ಅಂದ್ರೆ ಏನಿಲ್ಲ, ಒಬ್ಬ ಹೆಣ್ಣು ಮಗಳು ಮುಟ್ಟು ನಿಂತಾಗಿ ನಿನ್ನಾಗುತ್ತೆ. ಇನ್ನೂರ ಎಷ್ಟಾಗುತ್ತೆ?
ಮುನ್ನೂರ ಎಪ್ಪತ್ತೆರಡು.
ಇನ್ನೂರ ಎಪ್ಪತ್ತು ದಿನ ಆಗುತ್ತೆ.
ರಂಗಸಮ್ಮ.